10ನೇ ತಾರೀಕು ಹೆಚ್ಚಿನ ಜನಸಂಖ್ಯೆ ಬಂದು ಆ ಉಪವಾಸ ಸತ್ಯಾಗ್ರಹವನ್ನ ನೆರವೇರಿಸಬೇಕು ಅಂತ ನಾನು ಎಲ್ಲ ತಾಲೂಕು, ಡಿಸ್ಟಿಕ್ ಪೂರ್ತಿ.
ತಾಲೂಕು.
ಆಮೇಲೆ ಕೋಲಾರದ್ದು ನಾಯಕರು ಮಾತಾಡ್ತಾರೆ, ಅವರು ಒಂದ್ ಕಡೆ ಮಾಡ್ತಾರೆ.
ಮಾಡೋಣ.
ಮೊದಲು ನಮ್ಮ ಜಿಲ್ಲೆಯದು 10ನೇ ತಾರೀಕು.
ಮೂರು ಜಿಲ್ಲೆಯಲ್ಲಿ ನಾವು
ರೈತರ ಪಾಲಿನ 2 ರೂಪಾಯಿ ಮರಳು ನೀಡದಿದ್ದರೆ ತೀವ್ರ ಹೋರಾಟ, ಸಂಸದ ಡಾಕ್ಟರ್ ಕೆ ಸುಧಾಕರ್ ಎಚ್ಚರಿಕೆ. ಕೋಚಿಮುಲ್ನಲ್ಲಿ 2 ರೂಪಾಯಿ ಕಡಿತ ಮಾಡಿದ ಕ್ರಮಕ್ಕೆ ಸಂಸದರಿಂದ ಖಂಡನೆ. ಪುಷ್ಪ ಮಂಡಳಿ, ರೈಲ್ವೆ ಯೋಜನೆಗಳಿಗೆ ಕೇಂದ್ರಕ್ಕೆ ಮನವಿ. ಚಿಕ್ಕಬಳ್ಳಾಪುರ ಕೋಲಾರ ಹಾಲು ಒಕ್ಕೂಟ ರೈತರಿಂದ ಖರೀದಿ ಮಾಡುವ ಹಾಲಿಗೆ ಲೀಟರ್ ದರ 2 ರೂಪಾಯಿ ಇಳಿಕೆ ಮಾಡಿರುವ ಕುರಿತು ಸಂಸದ ಡಾಕ್ಟರ್ ಕೆ ಸುಧಾಕರ್ ತಮ್ಮ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕರು ಚುನಾವಣೆಯ ಸಮಯದಲ್ಲಿ ದರ ಏರಿಕೆಯ ವಿಷಯ ಇಟ್ಕೊಂಡು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಟೀಕಿಸಿದ್ರು. ಸೇವ್ ನಂದಿನಿ ಅಂತ ಅಭಿಯಾನ ಕೂಡ ಮಾಡಿದ್ರು. ಆದರೆ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ದರಗಳನ್ನ ಏರಿಸಿದ್ದಾರೆ. ಹಾಲಿನ ದರವನ್ನ ಮೊದಲಿಗೆ 3 ರೂಪಾಯಿ ಏರಿಸಿ ನಂತರ 2 ರೂಪಾಯಿ ಏರಿಕೆ ಮಾಡಿದ್ದಾರೆ. kolara Chikkaballapur ಹಾಲು ಒಕ್ಕೂಟ ರೈತರಿಗೆ ನೀಡುವ ಹಣದಲ್ಲಿ 2 ರೂಪಾಯಿ ಕಡಿತ ಮಾಡಿದೆ. ನ್ಯಾಯವಾಗಿ ರೈತರಿಗೆ ಹೆಚ್ಚು ಹಣ ನೀಡಬೇಕಿತ್ತು ಎಂದರು.
ಮಾವನಂತ ನಮ್ಮ ಮೆಗಾ ಮುಖಂಡರು ತೀರ್ಮಾನ ತೆಗೆದುಕೊಂಡಿದ್ದಾರೆ.
ಎಲ್ಲಿ sir?
DC office, DC office, 10ನೇ ತಾರೀಕು. 10ನೇ ತಾರೀಕು ಹೆಚ್ಚಿನ ಜನಸಂಖ್ಯೆ ಬಂದು ಆ ಉಪವಾಸ ಸತ್ಯಾಗ್ರಹವನ್ನ ನೆರವೇರಿಸಬೇಕು ಅಂತ ನಾನು ಎಲ್ಲ ತಾಲೂಕು, ಡಿಸ್ಟಿಕ್ ಪೂರ್ತಿ.
ತಾಲೂಕು.
ಆಮೇಲೆ ಕೋಲಾರದ್ದು ನಾಯಕರು ಮಾತಾಡ್ತಾರೆ, ಅವರು ಒಂದ್ ಕಡೆ ಮಾಡ್ತಾರೆ.
ಮಾಡೋಣ.
ಮೊದಲು ನಮ್ಮ ಜಿಲ್ಲೆಯದು 10ನೇ ತಾರೀಕು.
ಮೂರು ಜಿಲ್ಲೆಯಲ್ಲಿ ನಾವು.